ಇದು ನೋಡ್ರಿ ಗುಜರಾತ್ ತಳಿ CON 13073. ಒಂದು 8.5ರಿಂದ 9 ತಿಂಗಳ ಆಗ್ಲಕ್ಕೆ ಬಂತೈತಿ ಅದು. ಇಷ್ಟು ಎತ್ತರ ಆಗೈತೆ ನೋಡ್ರಿ. ಹೆಚ್ಚು ಕಡಿಮೆ ವಾಡಿ ಇದನ್ನ ನೋಡ್ರಿ ಒಂದು 15 ಫೂಟಿಗೆ ಬಂತಿರೋದು. ಕಬ್ಬು ಅಂತರೂ ಏನಿದ್ರೆ ಗಣಿಕೆ ತಡಿ ಗಣಿಕೆ ಅನ್ಸನು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13. ಇದು 13 ಐತಿ. ಒಳಗೊಂದು ಫಸ್ಟ್ನೇದು ಕಬ್ಬು ಬಿದ್ದಿದ್ದು ಒಂದಿಷ್ಟು ಜಾಸ್ತಿ ಆಗ್ಯಾವ ಹೆಚ್ಚು ಕಡಿಮೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 20, 21, 22 ಸಣ್ಣ ಸಣ್ಣ ಆಗಿರ್ಬೇಕು. ಅಷ್ಟಾಗ್ಯಾವ ನೋಡ್ರಿ. ಇದು ನೋಡ್ರಿ ಗುಜರಾತ್ ತಳಿ. ಒಟ್ಟ ಕಬ್ಬು ಬೀಳಂಗಿಲ್ಲ ನೋಡ್ರಿ, ಹಿಂಗೆ ಕಡ ಹೋಗ್ತೈತಿ. ಹೆಚ್ಚು ಕಡಿಮೆ ವಾಡಿ ತುದಿ ನೋಡಿ ಒಂದು 15 ಫೂಟ್ ತನಕ ಆಗೈತೆ ನೋಡ್ರಿ ಅದು. ಬಡ್ಡಿ ಹಿಡ್ಕೊಂಡ್ರಿ ಇಷ್ಟು ಎತ್ತೈತಿ.